ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ಸರಳ. ಇವತ್ತಿನ ವ್ಲಾಗ್ನ ನಾನು ನಿಮಗೆ ಒಂದು ಸಿಂಪಲ್ಲಾಗಿ ಮಾಡುವಂಥದ್ದು, ಸುಲಭವಾಗಿ ಮಾಡುವಂಥದ್ದು ಒಂದು ರಸಂ ಪೌಡ್ರನ್ನ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಫ್ರಿಡ್ಜಿಂದ ಈಗ ತಾನೇ ತೆಗಿತಾ ಇದ್ದೀನಿ. ಇದು ನಾನು ನಿನ್ನೆ ಮಾಡಿಟ್ಟಿರೋವಂಥ ರಸಂ ಪೌಡರು. ಇದು ಸುಮ್ಮನೆ ರಸಂ ಪೌಡ್ರ್ ಅಂದರೆ ಆ ಥರ ಅಲ್ಲ, ಇದು ಇನ್ಸ್ಟೆಂಟಾಗಿ ಮಾಡ್ಕೊಳ್ಳೋವಂಥ ರಸಂ ಪೌಡರು. ಇದನ್ನು ಸುಲಭವಾಗಿ ನಾವು ಪ್ರಿಪೇರ್ ಮಾಡ್ಕೊಂಬಿಡ್ಬೋದು. ಹೇಗೆ ಮಾಡೋಣ ಅಂತ ನಾವು ಇವಾಗ ನೋಡ್ಕೊಂಬಿಡೋಣ ಅಲ್ಲ. ನಾನು ಒಂದು 10 ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು 8 ಗುಂಟೂರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ, ಲೈಟಾಗಿ ಫ್ರೈ ಮಾಡ್ಕೊಳ್ಳೋಣ. ತುಂಬ ಜಾಸ್ತಿ ಹುರಿಬೇಕು ಅಂತೇನಿಲ್ಲ. ಒಂಚೂರು ಎಣ್ಣೆ ಹಾಕ್ಕೊಂಡೆ ಹುರಿದ್ರೆ ಒಂಚೂರು ಘಾಟ್ ಕಡಿಮೆ ಆಗುತ್ತೆ. ಈಗ ಒಂಚೂರು ಹುರ್ಕೊಂಬಿಡೋಣ. ಈ ಅಡುಗೆ ನಿಮಗೆ ತುಂಬ ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೀವು ನನ್ನ ಚಾನಲ್ನೇ ಯಾಕೆ ನೀವು ಅಡುಗೆ ಮಾಡೋದನ್ನು ಕಲಿಯೋದಕ್ಕೋಸ್ಕರ ನೋಡಬೇಕು ಅಂದರೆ, ನಾನು ಸುಲಭವಾಗಿ ಅಡುಗೆನ ಹೇಳ್ಕೊಡ್ತಾ ಇದ್ದೀನಿ. ಇನ್ಸ್ಟೆಂಟಾಗಿ ಮಾಡ್ಕೊಳ್ಳೋವಂಥ ರೆಸಿಪಿಗಳನ್ನ ನಿಮಗೆ ತಿಳಿಸ್ಕೊಡ್ಬೇಕು ಅಂತ ನಾನು ಫಸ್ಟ್ ಟ್ರೈ ಮಾಡಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೋಸ್ಕರ ನಿಮ್ಗೆ ನನ್ನ ಚಾನಲ್ ಇಷ್ಟ ಆಯಿತು ಅಂದರೆ ಈಗಲೇ ಒಂದು ಲೈಕ್ ಕೊಡಿ. ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರ ಹೊಸ ಹೊಸದ ರಸಂ ಪೌಡರು, ಬಿಸಿಬೇಳೆಬಾತ್ ಪೌಡ್ರು, ಪುಳಿಯೋಗರೆ ಪೌಡ್ರು, ನಿಮ್ಗೆ ಯಾವ್ದು ಬೇಕೋ ಅದನ್ನು ಕೇಳಿದ್ರು ನಾನು ತೋರಿಸ್ಕೊಡ್ತೀನಿ. ಈಗಾಗಲೇ ನಾನು ಪುಳಿಯೋಗರೆ ಪೌಡ್ರನ್ನ ಮಾಡಿ ತೋರಿಸಿದ್ದೀನಿ. ನೋಡಿ, ನೀವು ಮಾಡ್ಕೊಂಡು ಹೇಗಾಯಿತು ಅಂತ ನಂಗೆ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ನಾನಂತೂ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂತು. ಬಂದಿದ್ದ ನೆಂಟರು ಕೂಡ ತುಂಬ ಇಷ್ಟಪಟ್ಟು ಪುಳಿಯೋಗರೆನ ತಿಂದರು. ಹಾಗೆ ಸುಮಾರು ಜನ ನನಗೆ ವಾಟ್ಸಪ್ಪಲ್ಲಿ ಕಾಮೆಂಟ್ ಮಾಡಿ ಕೂಡ ಹೇಳಿದ್ರು ಪುಳಿಯೋಗರೆ ಚೆನ್ನಾಗಿ ಬಂದಿತ್ತು ಅಂತ ಅಂದ್ಕೊಂಡು. ನೋಡಿ, ಈ ರಸಂ ಪೌಡ್ರನ್ನು ನಾನು ಸುಲಭವಾಗಿ ಮಾಡ್ಕೋಬೋದು, ನನ್ನ ಮಗಳಿಗೆ ಮಾಡಿಕೊಟ್ಟು ಕಳಿಸ್ಬೋದು, ಅವಳು ಡ್ಯೂಟಿಗೆ ಹೋಗ್ತಾಳಲ್ಲ ಅಂತ ಅಂದ್ಕೊಂಡು ಮಾಡೋದನ್ನು ಎಕ್ಸ್ಪೆರಿಮೆಂಟ್ ಮಾಡಿದೆ. 1 ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ, ಒಂದೂವರೆ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಇದನ್ನು ನಾನು ಸ್ವಲ್ಪ ರೋಸ್ಟ್ ಮಾಡ್ಕೊಂಬಿಡ್ತೀನಿ. ಸುಲಭವಾಗಿ ಮಾಡಿಬಿಡ್ಬೋದು ಈ ಪೌಡರ್ನ. ಏನಂದರೆ ತಾಯಂದ್ರೆ ಈ ಥರ ಮಾಡಿಕೊಟ್ಟು ಕಳಿಸ್ಬಿಟ್ರೆ ಮಕ್ಕಳಿಗೆ ಅಡುಗೆ ಸುಲಭ ಆಗುತ್ತೆ.
ಮುಕ್ಕಾಲು ಸ್ಪೂನಷ್ಟು ನಾನು ಮೆಣಸು ಹಾಕ್ಕೊಂಡಿದ್ದೀನಿ.
ಜೀರಿಗೆನೂ ಆಯಿತು.
ಅದು ನಿಮ್ಗೆ ಹೇಳೋದು ನಾನು ಮರ್ತೋಯ್ತು.
ನೆಕ್ಸ್ಟ್ ಮೆಣಸನ್ನು ಹುರ್ಕೊಂಡಿದ್ದೀನಿ ನಾನು.
ಜೀರಿಗೆ 1.5 ಸ್ಪೂನ್ ಹಾಕ್ಕೊಂಡ್ರೆ ಒಂದು ಮುಕ್ಕಾಲು, ಒಂದು ಸ್ಪೂನ್ ಹಾಕ್ಕೊಂಡ್ರೆ ಮುಕ್ಕಾಲು ಸ್ಪೂನಷ್ಟು ಮೆಣಸು ಹಾಕ್ಕೊಂಡ್ರೆ ಸಾಕಾಗತ್ತೆ.
ಮೆಣಸು ಆಯಿತು, ಹುರ್ಕೊಂಡೆ. ಇವಾಗ ತೊಗರಿಬೇಳೆ 2 ಸ್ಪೂನಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ ಮತ್ತು 1 ಸ್ಪೂನಷ್ಟು ಕಡಲೆಬೇಳೆನೂ ಹಾಕ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ರೋಸ್ಟ್ ಮಾಡ್ಕೊಂಬಿಡೋಣ. ಬೇಕಾದರೆ ನಾವು ಕೊಬ್ಬರಿ ಹಾಕ್ಬೋದು, ಬಟ್ ನನಗೇನು ಕೊಬ್ಬರಿ ಬೇಕು ಅಂತ ಅನಿಸಲ್ಲ. ನಾನು ಯೂಶ್ವಲಿ ರಸಂ ಮಾಡುವಾಗ ಕೊಬ್ಬರಿ ಏನು ಹಾಕಲ್ಲ, ಹಾಗಾಗಿ ನಾನು ಹಾಕ್ಕೊಂಡಿಲ್ಲ. ಈ ತೊಗರಿಬೇಳೆ ಹಾಕಿದ್ರೇ ಗಟ್ಟಿ ಬರುತ್ತೆ. ತೊಗರಿಬೇಳೆ ಕಡಲೆಬೇಳೆನೂ ಹಾಕಿರ್ತೀವಲ್ಲ, ಕಡಲೆಬೇಳೆ ಯೂಶ್ವಲಿ ಆಪ್ಷನಲ್ಲು, ಬಟ್ ನಾನು ಸ್ವಲ್ಪ ಗಟ್ಟಿ ಬರಲಿ ಅಂತ ಅಂದ್ಕೊಂಡು, ಇನ್ನೇನು ಮಕ್ಕಳು ಬರೀ ರಸಂ ಮಾಡಿಕೊಂಡೇ ತಿಂದ್ಬಿಡ್ತಾರೆ ಅಂತ ಅಂದ್ಕೊಂಡು ಒಂದು ಸ್ವಲ್ಪ ತೊಗರಿಬೇಳೆನೂ ಕಡಲೆಬೇಳೆನೂ ಸೇರಿಸ್ಕೊಂಡಿದ್ದೀನಿ.
ನೋಡಿ, ರೋಸ್ಟ್ ಚೆನ್ನಾಗಾಯಿತು ಇದು. ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಇದಕ್ಕೆ ಹಾಕಿ ರೋಸ್ಟ್ ಮಾಡಿಬಿಡೋಣ. ಖಾರದ ಪುಡಿಗೂ ಹೇಗೂ ಕರ್ಬೇವಿನ ಸೊಪ್ಪು ಹಾಕಿರ್ತೀವಲ್ಲ, ಹಾಗೆ ಇದಕ್ಕೂ ಹಾಕ್ತೀನಿ ನಾನು. ಬೆಳ್ಳುಳ್ಳಿನೂ ಬೇಕಾದರೆ ಇದಕ್ಕೆ ಹಾಕಿ ನಾವು ಫ್ರೈ ಮಾಡ್ಕೋಬೋದು, ಬಟ್ ನಾನು ಬೆಳ್ಳುಳ್ಳಿ ಇದಕ್ಕೆ ಹಾಕ್ತಾ ಇಲ್ಲ, ಈಗ ಡೈರೆಕ್ಟಾಗೆ ಹಾಕೋತೀನಿ. ಯಾವಾಗ ಹಾಕಬೇಕು ಅಂತ ನಾನು ತೋರಿಸ್ಕೊಡ್ತೀನಿ. ಈಗೆಲ್ಲ ನಮ್ಮದು ಸಾಮಾನೆಲ್ಲ ಹುರ್ಕೊಂಡಾಯ್ತಲ್ವಾ ನೋಡಿ. ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ, ಜೀರಿಗೆ, ಮೆಣಸು, ಕರ್ಬೇವಿನ ಸೊಪ್ಪು, ಕಡಲೆಬೇಳೆ, ತೊಗರಿಬೇಳೆ ಇದಿಷ್ಟು ಹುರಿದಾಯಿತು. ಸ್ವಲ್ಪ ತಣ್ಣಗೆ ಬೇಕು. ಸ್ವಲ್ಪ ತಣ್ಣಗಾದ್ಮೇಲೆ ನಾವು ಇದನ್ನು ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೋಬೇಕು. ಮಿಕ್ಸಿಗೆ ಯಾವ್ಯಾವ್ದು ಮೊದಲು ಹಾಕಬೇಕು ಅಂತ ತೋರಿಸ್ಕೊಡ್ತೀನಿ. ಫಸ್ಟ್ ಮೆಣಸಿನ್ಕಾಯಿ ಹಾಕ್ಕೊಂಬಿಡಿ, ಅದು ದಪ್ಪ ದಪ್ಪ ಇರುತ್ತಲ್ಲ, ಹಂಗಾಗಿ ಅದು ಮೇಲ್ಗಡೆ ಬಂದ್ಬಿಡುತ್ತೆ ಅಂತ ಫಸ್ಟ್ ಕೆಳಗಡೆ ಮೆಣಸಿನ್ಕಾಯಿನ ಹಾಕ್ಬಿಟ್ಟು ಒಂಚೂರು ಅದುಮ್ತೀನಿ, ಅವಾಗೆಲ್ಲ ಪುಡಿ ಪುಡಿ ಆಗಿಬಿಡುತ್ತೆ. ಆಮೇಲಿಂದ ಜೀರಿಗೆ, ಮೆಣಸು, ಕಡಲೆ, ತೊಗರಿಬೇಳೆ ಇದೆಲ್ಲ ಹಾಕೋದು. ಒಂದು ದಪ್ಪ ನಿಂಬೆಹಣ್ಣು ಅಷ್ಟು ಗಾತ್ರ ಅದು ತೊಗೊಳ್ಳಿ ನಿಂಬೆ ಹುಣಸೆ ಹಣ್ಣನ್ನ. ನಾನು ಇದರಲ್ಲಿ ಒಂದು ಸ್ವಲ್ಪ ಕಡಿಮೆ ತೊಗೊಂಡಿದ್ದೀನಿ, ಆಮೇಲೆ ಹಾಕ್ಕೊಂಡಿದ್ದೀನಿ ನಾನು ನಿಂಬೆಹಣ್ಣ. ಹಾಗಾಗಿ ಒಂದು ದಪ್ಪದ ನಿಂಬೆಹಣ್ಣು ಅಥವಾ ಒಂದು ಸಣ್ಣ ಕಿತ್ತಳೆ ಹಣ್ಣು, ನಾನು ಅಷ್ಟು ಗಾತ್ರದಲ್ಲಿ ನೀವು ಹುಣಸೆಹಣ್ಣು ತೊಗೊಂಡ್ರೆ ಸಾಕಾಗುತ್ತೆ. ಹುಣಸೆಹಣ್ಣೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಬೇಕು. ಆಮೇಲೆ ಉಪ್ಪನ್ನು ಇದಕ್ಕೆ ಹಾಕ್ಬಿಡೋಣ. ರಸಂಗೆ ಹುಳಿ ಬೇಕು, ಉಪ್ಪು ಬೇಕು, ಖಾರ ಬೇಕು, ಎಲ್ಲ ಸೇರಿದೆ. ಖಾರನ ಇನ್ನು ಸ್ವಲ್ಪನೂ ಬೇಕಾದ್ರೂ ಉಪ್ಪು ಬೇಕಾದ್ರೂ ಸೇರಿಸ್ಕೋಬೋದು. ನಾನು ಇದಕ್ಕೆ ಬೆಳ್ಳುಳ್ಳಿನೂ ಇದಕ್ಕೆ ಹಾಕ್ಕೊಂಬಿಡ್ತಾ ಇದ್ದೀನಿ. ಒಂದಷ್ಟು ಬೆಳ್ಳುಳ್ಳಿನೂ ಇದಕ್ಕೆ ಸೇರಿಸ್ಕೊಂಬಿಡ್ತೀನಿ. ನೋಡಿ, ಪೌಡ್ರ್ ಮಾಡ್ಕೊಂಡು ತಂದೆ. ಈಗ ಎಷ್ಟು ಉದುದ್ರಾಗಿ ಬಂದಿದೆ. ಬಟ್ ಇದಿಷ್ಟೇ ಆಗಲ್ಲ, ಇದಕ್ಕಿಂತ ಸ್ವಲ್ಪ ನಾನು ನೋಡಿದೆ ಉಪ್ಪು ಖಾರ ಹೇಗಿದೆ ಅಂತ ಅಂದ್ಕೊಂಡು ಬೆಲ್ಲ ಹಾಕಿಲ್ಲಲ್ಲ ನಾನು, ಬೆಲ್ಲನೂ ಹಾಕ್ತೀನಿ, ಅರಿಶಿನನೂ ಹಾಕ್ತೀನಿ. ಬೆಲ್ಲನೂ ಅಷ್ಟೇ ಸ್ವಲ್ಪ ಮುಂದಾಗಿದ್ರೇ ರಸಂ ರುಚಿ ಕೊಡುತ್ತೆ. ನಿಮ್ಮ ಟೇಸ್ಟಿಗೆ ಅನುಸಾರವಾಗಿ ಮಾಡ್ಕೊಳ್ಳಿ. ಅಕಸ್ಮಾತ್ ಯಾರಾದ್ರು ಸ್ವಲ್ಪ ಜಾಸ್ತಿ ಬೆಲ್ಲ ಆಯಿತು ಅಂದ್ಬಿಡ್ತಾರೋ ಅಂದ್ಕೊಂಡು ನಾನು ಚೂರು ಕಡಿಮೆನೇ ಹಾಕಿದ್ದೀನಿ. ನನಗೆ ಆ್ಯಕ್ಚುಲಿ ಹೇಳಬೇಕು ಅಂದರೆ ನಂಗೆ ಸ್ವಲ್ಪ ಬೆಲ್ಲ ಮುಂದಿದ್ರೇ ರುಚಿ ಅಂತ ಅನಿಸುತ್ತೆ. ಇದಕ್ಕೆ ಹಿಂಗೂ ಇದರಲ್ಲೇ ಹಾಕ್ಕೊಂಬಿಡ್ತಿದ್ದೀನಿ ನಾನು. ಒಗ್ಗರಣೆಗೆ ಹಿಂಗೆ ಹಾಕ್ಬೇಕಲ್ಲ, ಆಮೇಲೆ ನಾವು ರಸಂ ಒಗ್ಗರಣೆ ಆಮೇಲೆ ಕುದಿಸುವಾಗಲೂ ಹಾಕ್ಕೋಬೋದು, ಬಟ್ ಈಗಲೇ ಹಾಗೆ ಹಾಕೋದನ್ನು ಎಲ್ಲ ಹಾಕಿಟ್ಬಿಡ್ತೀನಿ. ಅಕಸ್ಮಾತ್ ಮಕ್ಳಿಗೆ ಕೊಟ್ಟು ಕಳ್ಸೋದಲ್ವ, ಎಲ್ಲ ಹಾಕಿಟ್ಬಿಟ್ರೆ ಅವ್ರಿಗೆ ಒಂದು ಮಾಡ್ಕೊಳಕ್ಕೆ ಸುಲಭ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಎಲ್ಲ ಇದಕ್ಕೆ ಹಾಕ್ಬಿಟ್ಟಿದ್ದೀನಿ. ಬೆಲ್ಲನೂ ಇದಕ್ಕೆ ಹಾಕಿದ್ದೀನಲ್ಲ, ಸ್ವಲ್ಪ ಅಂಟು ಬರುತ್ತೆ.
ಬೆಲ್ಲ ಅಂಟು ಬರೋದ್ರಿಂದ ಒಂದು ಸ್ವಲ್ಪ ತಟ್ಟೆಲಿ ಹಾಕಿ ನಾನು ಫ್ರಿಡ್ಜಲ್ಲಿ ಒಂದಿನ ಇಟ್ಬಿಟ್ಟಿದ್ದೀನಿ. ಒಂದಿನ ಇಟ್ಟರೆ ಅದು ಉದ್ದುದ್ರಾಗತ್ತೆ. ನಮ್ಗೆ ಎಷ್ಟು ಲೋಟ ಅಷ್ಟು ಸಾರು ಬೇಕೋ ಅಷ್ಟನ್ನು ನೀರು ಹಾಕ್ಕೊಳ್ಳೋದು. ನಾನಿಲ್ಲಿ 2 ಲೋಟದಷ್ಟು ನೀರು ಹಾಕ್ಕೊಂಡಿದ್ದೀನಿ. ಅದು ನೀರನ್ನ ಕುದಿಯೋಕ್ಕಿಡೋದು. ನೀರು ಕುದಿಯೋ ತನಕ ನಾವು ಒಂದು ಲೋಟ ತೊಗೊಂಡು ಅದಕ್ಕೆ ರಸಂ ಪೌಡ್ರನ್ನ ಹಾಕ್ಕೊಳ್ಳೋಣ. ಒಂದು ಲೋಟ ರಸಂ ಬೇಕು ಅಂದರೆ ಒಂದು 2ರಿಂದ 3 ಸ್ಪೂನು ನಾವು, ಇದು ಆ್ಯಕ್ಚುಲಿ ನಾನು ಒಂದು ಲೋಟಕ್ಕೆ 2 ಸ್ಪೂನ್ ಹಂಗೆ ರಸಂ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಬೇಕಾದರೆ ನೀವು 3 ಸ್ಪೂನು ಹಾಕ್ಕೋಬೋದು. 3 ಸ್ಪೂನ್ ಹಾಕಿದ್ರೂ ರುಚಿ ಚೆನ್ನಾಗೇ ಇರುತ್ತೆ. ನಾನು ಸ್ವಲ್ಪ ತಿಕ್ನೆಸ್ ಬೇಕು ಅಂತ ಅಂದ್ಬಿಟ್ಟು ಬೇರೆ ಇನ್ನು ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡೋಣ ಅಂದ್ಕೊಂಡು ನಾನು 2 ಸ್ಪೂನೇ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಲೋಟದಲ್ಲೇ ಗಂಟು ಇಲ್ದಿದ್ದಂಗೆ ನಾವು ಇದು ಮಾಡ್ಕೊಂಬಿಡ್ಬೇಕು. ಇಲ್ಲಾಂದರೆ ಒಂದೇ ಸತಿ ನಾವು ತೊಗರಿಬೇಳೆ ಹಾಕಿರೋದ್ರಿಂದ ಅದು ಗಂಟು ಕಟ್ಕೊಳ್ಳೋಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಇದನ್ನು ಹಾಕಿ ಚೆನ್ನಾಗಿ ಕುದಿಸ್ಬೇಕು ನಾವು. ತೊಗರಿಬೇಳೆ ಸ್ವಲ್ಪ ಬೇಯೋದು ನಿಧಾನ ಅಲ್ಲ, ಹಂಗಾಗಿ ಒಂದು ಸ್ವಲ್ಪ ಕುದಿಸ್ಬೇಕು. ಹಂಗಾಗಿ ನೀರು ಕುದೀಲಿ ಅಂತ ಬಿಟ್ಟಿದ್ದೀನಿ ನೋಡಿ. ನಾನು ಸಾಲದೆ ಇತ್ತು ಅಂತ ಇನ್ನೊಂದು ಸ್ಪೂನ್ ಹಾಕ್ಕೊಂಡೆ. ಇದರಲ್ಲೇ ಉಪ್ಪು, ಹುಳಿ, ಖಾರ ಎಲ್ಲ ಇದೆ. ರುಚಿಗೆ ತಕ್ಕಂಗೆ ಬೆಳ್ಳುಳ್ಳಿನೂ ಇದೆ, ಇಂಗು ಇದೆ, ತಿಕ್ನೆಸ್ ಬರೋಕ್ಕೋಸ್ಕರ ತೊಗರಿಬೇಳೆನೂ ಇದೆ. ರುಚಿನೂ ತುಂಬ ಚೆನ್ನಾಗಿರುತ್ತೆ. ಬೇಕಾದರೆ ನೀವು ಇದಕ್ಕೆ ಒಂದು ಹಸಿರು ಮೆಣಸಿನ್ಕಾಯಿ ಒಗ್ಗರಣೆನೂ ಕೊಡ್ಬೋದು, ಅದು ರುಚಿಯಾಗಿರುತ್ತೆ. ಬಟ್ ನಾನು ಈ ಸರ್ತಿ ಇದರಲ್ಲಿ ಹಸಿರು ಮೆಣಸಿನ್ಕಾಯಿ ಒಗ್ಗರಣೆ ಕೊಡ್ತಾಯಿಲ್ಲ. ಇದನ್ನ ಇವಾಗ ಕುದಿಯೋಕ್ಕೆ ಬಿಡೋಣ ಅಂತೆ. ಇದು ಸ್ವಲ್ಪ ಕುದಿಲೇಬೇಕು, ಕುದಿಯೋದೇ ಮುಖ್ಯ ಅಷ್ಟೇ, ಇನ್ನೇನು ಕೆಲಸ ಇಲ್ಲ, ಎಲ್ಲ ಆಗೋಗಿದೆಯಲ್ವಾ. ನೀರು ಕುದಿಯೋಕ್ಕಿಡೋದು, ಅದು ಕುದ್ಮೇಲೆ ಈ ಪೌಡ್ರನ್ನ ಮಿಕ್ಸ್ ಮಾಡಿ ಹಾಕ್ಕೊಂಬಿಡೋದು ಅಷ್ಟೇ ಸುಲಭ ಆಗುತ್ತೆ. ಆಮೇಲಿಂದ ನಾವು ಇದು ಕುದ್ದಾದಮೇಲೆ ಒಗ್ಗರಣೆ ಕೊಡಬೇಕು. ಒಗ್ಗರಣೆಗೆ ಏನೇನು ಹಾಕೋದು ಅಂತ ನೋಡ್ಕೊಳ್ಳೋಣ. ಉಪ್ಪು ಸಾಲದೆ ಇತ್ತು ಅಂತ ನಾನು ಉಪ್ಪು ಒಂಚೂರು ಹಾಕ್ಕೋತಾ ಇದ್ದೀನಿ. ಇವತ್ತು ಒಂದೇ ನಾನು ವೀಡಿಯೋ ಮಾಡೋಕ್ಕಾಗಿದ್ದು, ನನ್ನ ವ್ಲಾಗಲ್ಲಿ ಒಂದೇ ಮಾಡೋಕ್ಕಾಯಿತು. ಏಕೆಂದರೆ ರಸಂ ಪೌಡ್ರ್ ತೋರಿಸ್ಬೇಕಾಗಿತ್ತಲ್ಲ, ಹಾಗಾಗಿ 2 ದಿನ ವೀಡಿಯೋನ ಮಾಡಿಕೊಂಡೆ ನಾನು. ಇದಕ್ಕೊಂದು ಸ್ವಲ್ಪ ಏನು ಟೇಸ್ಟ್ ಇನ್ಹ್ಯಾನ್ಸ್ ಆಗಲಿ ಅಂತ ಅಂದ್ಬಿಟ್ಟು ಒಂದು ಟೊಮೆಟೊನ ಗ್ರೈಂಡ್ ಮಾಡಿ ಹಾಕೋತಾ ಇದ್ದೀನಿ. ನೀವು ಟೊಮೆಟೊ ಹಾಕೋಕ್ಕೆ ಬೇಡ ಅಂದರೆ ಇನ್ನೂ ಒಂದು ಸ್ಪೂನಷ್ಟು ರಸಂ ಪೌಡ್ರೆ ಹಾಕ್ಕೋಬೋದು. ನಾನು ಸ್ವಲ್ಪ ತಿಕ್ನೆಸ್ಸು ಬರಲಿ ಅನ್ನೋ ಕಾರಣಕ್ಕೋಸ್ಕರ ಅಂತ ಟೊಮೆಟೊ ಹಾಕ್ತಾಯಿದ್ದೀನಿ. ಟೊಮೆಟೊ ಆಪ್ಷನಲ್ಲು, ನೀವು ಬೇಕಾದರೆ ಹಾಕೋಬೋದು, ಬೇಡ ಅಂದರೆ ಬಿಡ್ಬೋದು.
ಟೊಮೆಟೊ ಹಾಕಿದ್ರೆ ಅದು ಟೊಮೆಟೊ ರಸಂ ಆಗತ್ತೆ. ಇಲ್ಲ ಇನ್ನೊಂದು ಸ್ಪೂನ್ ಖಾರದ ಪುಡಿನೇ ಹಾಕ್ಕೊಂಡ್ರೆ ಬೇಳೆ ರಸಮೇ ಆಗೋಗ್ಬಿಡುತ್ತೆ. ಎಲ್ಲ ಕುದ್ದಿದೆ. ಇವಾಗ ಉಪ್ಪು ಹುಳಿ ಖಾರ ಎಲ್ಲ ಕರೆಕ್ಟಾಗಿದೆ. ಬೇಕಾದರೆ ಈ ಸಮಯದಲ್ಲಿ ನಿಮಗೆ ಬೆಲ್ಲ ಬೇಕು ಅಂದರೂ ಹಾಕ್ಕೋಬೋದು, ಉಪ್ಪು ಬೇಕು ಅಂದರೂ ಹಾಕ್ಕೋಬೋದು. ನಿಮಗೆ ಈ ಥರ ಯಾವ್ದು ಇನ್ಸ್ಟೆಂಟಾಗಿ ಮಾಡೋಕ್ಕೆ ಬರುತ್ತೆ ಅಂತ ಗೊತ್ತಿದ್ದರೆ ಖಂಡಿತ ಕಾಮೆಂಟ್ ಮಾಡಿ ತಿಳಿಸಿ. ಆ ಅಡುಗೆನೂ ನಾನು ಪ್ರಯತ್ನ ಪಟ್ಟು ನೋಡ್ತೀನಿ ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು. ಬಾಕಿಯವ್ರಿಗೂ ತಿಳಿಸ್ಕೊಟ್ಟಂಗೆ ಆಗತ್ತಲ್ವಾ. ನಿಮ್ಮ ಕಾಮೆಂಟಲ್ಲಿ ನಿಮ್ಮ ಹೆಸರು ಬರುತ್ತಾ, ನಾನು ನಿಮ್ಮನ್ನು ಅವ್ರ ಹತ್ರ ಹಂಚ್ಕೋತೀನಿ. ನಿಮ್ಮದು ವೀಡಿಯೋ ಇದು, ನಿಮ್ಮ ರೆಸಿಪಿ ಅಂತ ನಾನು ಹಂಚ್ಕೋತೀನಿ. ಬಟ್ ಡ್ಯೂಟಿಗೆ ಹೋಗುವಂಥವ್ರಿಗಂತೂ ಇದು ತುಂಬ ಬೇಗ ಆಗೋಗ್ಬಿಡತ್ತೆ. ಈಗ ಮಕ್ಕಳೆಲ್ಲ ಹಾಗೆ ತಾನೇ, ಏನಾದರೂ ಒಂದು ರಸಂ ಮಾಡ್ಕೋತಾರೆ, ಅನ್ನ ಮಾಡ್ಕೋತಾರೆ, ಹೋಟ್ಲಿಂದ ಏನಾದರೂ ಸ್ನ್ಯಾಕ್ಸು ಸೈಡ್ ಡಿಶಸ್ಸು ಆರ್ಡ್ರ್ ಮಾಡ್ಕೊಂಬಿಡ್ತಾರೆ. ಇದಕ್ಕೊಂದು ಒಗ್ಗರಣೆ ಕೊಡೋಣ. ಇದು ನೆಕ್ಸ್ಟ್ ವಿಡಿಯೋನಲ್ಲಿ ನಾನು ಶುಂಠಿ ಚಟ್ನಿ ಮಾಡೋದನ್ನು ತೋರಿಸ್ಕೊಡ್ತೀನಿ. ಅದು ತುಂಬ ಚೆನ್ನಾಗಿ ಬರುತ್ತೆ. ಅದು ಇನ್ಸ್ಟೆಂಟಾಗಿ ಮಾಡಿಟ್ಕೊಂಡ್ರೆ ನಿಮಗೆ ದೋಸೆಗೆ, ಚಪಾತಿಗೆ, ಪೂರಿಗೆ ಅಥವಾ ನೆಂಚ್ಕೊಳ್ಳೋಕ್ಕೆ ಎಲ್ಲದಕ್ಕೂ ಚೆನ್ನಾಗಿ ಅನಿಸುತ್ತೆ ಶುಂಠಿ ಚಟ್ನಿ. ಈ ಸೀಸನಲ್ಲಿ ಶುಂಠಿ ಇದ್ದಾಗ ನಾವು ಮಾಡಿಟ್ಕೊಂಬಿಟ್ರೆ ಚೆನ್ನಾಗಿ ಅನಿಸುತ್ತೆ. ನೋಡಿ, ಒಗ್ಗರಣೆ ಸಿಡಿಬಾರ್ದು ಅಂತ ನಾನು ಹಿಂಗೊಂದು ಸೌಟನ್ನ ಮುಚ್ಚಿಡ್ತೀನಿ. ಎಣ್ಣೆನೂ ಹೊರಗಡೆ ಎಲ್ಲೂ ಸಿಡಿಯಲ್ಲ, ವೇಸ್ಟು ಆಗಲ್ಲ. ಸ್ಟವ್ ಕ್ಲೀನ್ ಮಾಡೋವಂಥ ಕೆಲಸ ತಪ್ಪಲಿ ಅಂತ ನಾನು ಈ ಒಂದು ಐಡಿಯಾನ ಕಂಡು ಹಿಡ್ಕೊಂಡಿದ್ದೀನಿ. ಈಗ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳೋಣ, ಜೊತೆಗೆ ಒಂದು ಸ್ವಲ್ಪ ಹಿಂಗೂ ಹಾಕ್ಕೊಂಬಿಡೋಣ. ಮೊದಲೇ ಹಿಂಗೆ ಹಾಕಿದ್ದೀವಿ ನಾವು, ಈಗ ಫ್ರೆಶ್ನೆಸ್ಗೆ ಎನ್ಹ್ಯಾನ್ಸ್ ಆಗಲಿ ಅನ್ನೋದಕ್ಕೋಸ್ಕರ ಹಿಂಗೆ ಹಾಕ್ತಾಯಿದ್ದೀನಿ. ಒಗ್ಗರಣೆ ಇದ್ದರೆ ಯಾವುದೇ ಅಡುಗೆ ರುಚಿಯಲ್ಲಿ ಹೆಚ್ಚುತ್ತಲ್ವ. ನಾವು ಯಾವುದೇ ಅಡುಗೆನಲ್ಲಿ ಆಯಿಲ್ ಕಂಟೆಂಟ್ಸ್ ತಿಂದರೆ ಲಿಪಿಡ್ಸ್ ನಮ್ಮದು ಬಾಡಿಗೆ ಸೇರಿದಂಗೆ ಆಗತ್ತಲ್ವ. ಸಾಸಿವೆನಲ್ಲಿ ಒಮೆಗಾ 3 ಫ್ಯಾಟಿ ಆ್ಯಸಿಡ್ ಇರುತ್ತೆ, ಕರ್ಬೇವಿನ ಸೊಪ್ಪಲ್ಲಿ ಐರನ್ ಇರುತ್ತೆ. ಕರ್ಬೇವಿನ ಸೊಪ್ಪನ್ನ ನಾವು ಗ್ರೈಂಡ್ ಮಾಡುವಾಗಲೂ ಹಾಕಿದ್ದೀವಿ. ಈ ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಬಿಟ್ರೆ ನಮ್ಮ ರಸಮು ಫಿನಿಶ್ ಆಯಿತು. ಈ ರೆಸಿಪಿ ನಿಮ್ಗೆ ಇಷ್ಟ ಆಯಿತು ಅಂತ ತಿಳ್ಕೊಂಡಿದ್ದೀನಿ. ಖಂಡಿತ ಮರೀದಂಗೆ ಒಂದು ಲೈಕ್ ಕೊಡಿ. ನಿಮ್ಮ ಲೈಕ್ ಕೊಡೋದೇ ನನಗೆ ಸ್ಫೂರ್ತಿ ಆಗುತ್ತೆ. Thank you.